ಕಾಮನ ಬಿಲ್ಲು ಕಣ್ಣಲ್ಲಿ. ಕನಸಿನ ಅರಮನೆಯ ಬಾಗಿಲು ತೆರೆಯಲು ಕೀಲಿ ಮತ್ತೊಂದು ಕಣ್ಣಲ್ಲಿ. ಕಣ್ಣು ಚಿಕ್ಕದಾದರೂ ಒಳಗಿನ ಪ್ರಪಂಚ ವಿಶಾಲ. ದೃಷ್ಟಿ ನೇರ ನಿರಂತರ. ಕಣ್ಣು ಕಣ್ಣು ಕಲೆತಾಗ ಕಾಣದು ಮುಂದಿರುವ ನೆಲ. ಆ ದಿನದ ಸಮಯ ಸಾಲದೆ ಮರುದಿನದ ಸಮಯವನ್ನು ಪಡೆಯಬೇಕು ಸಾಲ. ನಿಶೆಯ ಔಷಧಿ ಕುಡಿಸಿದ ಹಾಗೇ ಇದೆ. ದೇಹ ಅಲುಗಾಡದೆ ಶಿಲೆಯಂತೆ ನಿಂತಿದೆ. ಹೆಚ್ಚಾಯಿತು ಹೃದಯದ ಬಡಿತ. ತಳಪಾಯದಿಂದ ಪ್ರೀತಿಯ ಗೋಡೆಗಳ ನಿರ್ಮಾಣವಾಗುತ್ತಿರುವ ಮನಸ್ಸು ಮಿಲನವಾಗುತ್ತಿರುವ ವಿಲಾಸಸೌಧ. ಭವಿಷ್ಯದ ಕತೆಗೆ ನಿರ್ದೇಶಕರು ಒಬ್ಬರು, ನಿರ್ಮಾಪಕರು ಮತ್ತೊಬ್ಬರು. ಇಬ್ಬರ ಬಣ್ಣದ ಪರದೆಯಲ್ಲಿ ನಟಿಸುವವರು ನಾಲ್ವರು. ಊಹೆಯ ಉಪಚಾರಕ್ಕೆ ಹೂವಿನ ಹಾಸಿಗೆ, ಬಯಕೆಯ ಬಳುವಳಿಗೆ ನಾಚಿಕೆಯೇ ತೋರಿಕೆ. ನೂರಾರು ವರ್ಷಗಳ ಜೀವನದ ಲೆಕ್ಕ ಹಾಕುತ್ತಿವೆ ಕಣ್ಣುಗಳು. ಫಲಕ ಒಬ್ಬರದು, ಬಳಪ ಮತ್ತೊಬ್ಬರದು. ಆಸೆಯ ಅಂತಸ್ತು ಆಕರ್ಷಕ. ಕಣ್ಣಿನ ಭಾಷೆ ತುಂಬ ರೋಚಕ. ಆದಿ ಉಂಟು, ಅಂತ್ಯ ನಿಘಂಟು. ಒಬ್ಬರಲ್ಲಿ ಒಬ್ಬರು ಸೇರಿ ಹೊರಬರಲಾಗದ ಬ್ರಹ್ಮಗಂಟು.